Guys, this is what love. ನೋಡಿ ಗೈಸ್, ನಮ್ದು ಇಷ್ಟು ಶಾಪಿಂಗ್ ಆಯಿತು. ಇನ್ನು ನಮ್ಮಮ್ಮ ಏನೋ ತೊಗೊಳ್ತಿದ್ದಾರೆ. ನಮ್ಮಮ್ಮ ಟೇಸ್ಟ್ ಹೇಳುತ್ತೆ ನೋಡಿ.
Hello guys, welcome back to Dakshuu Daksh YouTube channel. So is ನಾನು ನಿಮ್ಮೆಲ್ಲರ ಪ್ರೀತಿಯ Dakshuu. So ಇವತ್ತಿನ ವ್ಲಾಗ್ ಏನಂತ ಅಂದರೆ, ನಾನು ನಮ್ಮ ಮಮ್ಮಿ ಡಿಮಾರ್ಟ್ಗೆ ಹೋಗ್ತಾ ಇದ್ದೀರಿ ರೇಷನ್ ತೊಗೊಬರೋದಕ್ಕೆ. ಸೊ ಹಾಗಾಗಿ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಮನೆ ಯಾರ್ದು ಅಂತ ನೋಡ್ತಿದ್ರೆ, ಈ ಮನೆ ಕೂಡ ನಮ್ಮದೇ. This is just a room ತೊಗೊಂಡಿದ್ದೀವಿ ಅಷ್ಟೇ. ಇಲ್ಲಿ ಮೇಲೆಗಡೆ ಒಂದು ಸಿಂಗಲ್ ರೂಮ್ ಇದೆ. ಆ್ಯಂಡ್ ತಿಳಿಸಿ, ಸೊ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ, ಬಾಯ್.
ಗೈಸ್, ನಾವಿವಾಗ ಫೈನಲಿ ಆಗಿ ಬಂದ್ವಿ. ಆ್ಯಂಡ್ ನಮ್ಮಮ್ಮ ಕೂಡ ಬಂದರು. ಅಮ್ಮ ಅಲ್ಲ, ಎಲ್ಲೋಗ್ಬಿಟ್ರು ನಮ್ಮಮ್ಮ ಅಂತ. ಹಾಂ ನೋಡಿ.
Stop announcement, cashier Divyashree, report your counter. I repeat, cashier Divyashree, report your counter immediately. Thank you.
ಅಲ್ಲ, ಜಾಗ್ರಿ ಲಾಸ್ಟ್ ಟೈಮು ತೊಗೊಂಡಿದ್ದೆ, ಯೂಸ್ ಮಾಡ್ದಾ? ಹಾಂ, ಖಾಲಿ ಆಯಿತು. ಗೈಸ್, ನಮ್ಮಮ್ಮ ಈಗ ಸ್ಲಿಪ್ಪರ್ ನೋಡ್ತಿದ್ದಾರೆ. ಎಷ್ಟದು? 149. ಮೆತ್ತಗಿದೆಯಾ
ಚೆನ್ನಾಗೈತೆ. ಬೇರೆ ನೋಡಿ ಡಿಸೈನು.
ನೋಡಿ, ಇದು ಚೆನ್ನಾಗಿದೆ. ಗೈಸ್, ಈ ಸ್ಲಿಪ್ಪರ್ ತೊಗೊಂಡ್ರು ಇವಾಗ.
ಏ ಚಲ, ಆಮೇಲೆ ಚಾಲು ಚಪ್ಪಲ್ ಘಾಲ್.
Guys, this is what love. ನನ್ನ ಲವ್ ಗೈಸ್ ಇದೆಲ್ಲ. ಅವನ್ಗ ನಾನೀಗ ಒಂದು ಟಿಶ್ಯೂ ತೊಗೊಂಡೆ. Tissue is very important. And ನಮ್ಮಮ್ಮ ಒಂದು ಪಾರ್ಟಿಗೆ ಹೋಗ್ತಿದೆ, ಅದಕ್ಕೆ ಗಿಫ್ಟ್ ಹುಡುಕ್ತಾ ಇದ್ದಾರೆ. ಗೈಸ್, ನನಗೆ ಈ ಡಿಮಾರ್ಟಲ್ಲೇ ಫೇವ್ರೇಟ್ ಪಾರ್ಟ್ ಲಾಸ್ಟ್ ಫ್ಲೋರ್. ನೋಡಿ ಗೈಸ್, ನಮ್ದು ಇಷ್ಟು ಶಾಪಿಂಗ್ ಆಯಿತು. ಇನ್ನು ನಮ್ಮಮ್ಮ ಏನೋ ತೊಗೊಳ್ತಿದ್ದಾರೆ. ನಾವಿನ್ನೂ ಮೇನ್ ಪಾರ್ಟ್ಗೆ ಬಂದಿಲ್ಲ, ಮೇಲೆ ಹೋಗಿ ಸುಮ್ಮನೆ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಇವಾಗ ರೇಷನ್ ತೊಗೊಳ್ಬೇಕು ಮೇಯ್ನಾಗಿ. ಸೊ ನೋಡೋಣ. ಆ್ಯಂಡ್ ಖಂಡಿತವಾಗ್ಲೂ ಮನೆಗೊಂದ್ಮೇಲೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. So wait and watch guys.
ಎಲ್ಲ ಬ್ಲೇಡ್ ಆಯ್ತು ಫ್ರೆಂಡ್ಸ್, ಎಲ್ಲ ಬ್ಲೇಡ್. ಡಿಮಾರ್ಟ್ಗೆ ಹೋದ್ರೇನೆ ಬ್ಲೇಡು.
ಹಾಗೆ ಗೈಸ್, ಮಾಡಿರುವಂತಹ ಸಾರು ನಮ್ಮಮ್ಮ ಟೇಸ್ಟ್ ಹೇಳುತ್ತೆ ನೋಡಿ.
ಸಖತ್ತಾಗಿ ಮಾಡಿದ್ದಾಳೆ.
ನಮ್ಮಮ್ಮ ಬರೀ ಬಿಲ್ಡಪ್ ಯಾವಾಗ್ಲೂ ಕೊಡೋದು ಇವಳಿಗೆ. ನಾನ್ ಮಾಡಿದ್ರೆ ಮಾತ್ರ.
ಚೆನ್ನಾಗೈತಮ್ಮ?
ನಾನು ಹೇಳ್ತೀನಿ ಕರೆಕ್ಟಾಗಿ.
ಅವಳ ರಿವ್ಯೂ ಕರೆಕ್ಟಾಗಿರಲ್ಲ ಗೈಸ್. ಅವಳು ಹೊಟ್ಟೆ ಹೊರ್ಕೊಂಡು ಸಾಯ್ತಾಳೆ ಯಾವಾಗಲೂ.
ಹಾಗೆ ಸಿ ಏನೇನು ತಗೊಂಡ್ವಿ ಅಂತ ನಾನು ತೋರಿಸ್ತಿದ್ದೀನಿ.
ಇದು ಏನಕ್ಕಿದು? ಮಗು ಊಟ ಮಾಡ್ಸಕ್ಕೆ.
ಇದೊಂದು ಮಸಾಲಾ ಬಾಕ್ಸ್ ಆ್ಯಂಡ್ ಇವತ್ತು ಒಬ್ರದ್ದು ಮದುವೆ ಇದೆ, ಸೊ ಹಾಗಾಗಿ ಆ್ಯಂಡ್ ಒನ್ ಗಿಫ್ಟ್.
ಏಯ್, ಕೊಡ್ಬೋದು ತಾನೇ ಮಗು ಊಟ ಮಾಡ್ಸಕ್ಕೆ?
ಯಾವ ಮಗು?
ಆ್ಯಂಡ್ ಹೇಳಿದ್ನಲ್ವಾ ಇದು, and oil and slim milk, ನೀಟಾಗಿ ತೋರಿಸು.
ಮಂಜು ಅಂತ. ಹಾ, 10 ಗಂಟೆಯಿಂದ ನಿಂತ್ಕೊಂಡೇ ಇದ್ದೀನಿ.
Popcorn is must guys. And ನಮ್ಮಮ್ಮ ಒಂದು ಸ್ಲಿಪ್ಪರ್ ತಗೊಂಡ್ರು ಗೈಸ್, because ಅವ್ರಿಗೆ ಈ ಥರದ್ದೇ ಇಷ್ಟ ಆಗೋದು.
ಹ್ಯಾಂಡ್ ವಾಶ್ ಸ್ವಲ್ಪ ನೀರ್ ಮಿಕ್ಸ್ ಮಾಡಿ ಹಾಕು. ಹಾ, ನನ್ ಕೈ ಕಾಲು ನೋವ್ತೈತೆ.
ಅಗೇನ್ ಒನ್ ಪಾಪ್ಕಾರ್ನ್ ಆ್ಯಂಡ್ ಇದು ಇದು ಬೇಕಿತ್ತು ಗೈಸ್.
ಅವ್ರು ಹೆಂಗ್ ಬೇಕಾದ್ರೆ ಆ, ಕೈ ಏನಕ್ಕದು? ಏನಕ್ಕಂತ ಹೇಳಮ್ಮ.
ಮಾ, ತೋರ್ಸು ಅಲ್ಲಿ.
ಹಾ, ಅಯ್ಯೋ, ಬರ್ತಾ ಇವಾಗ.
ನೋಡ್ಸು. ಇದೊಂದು ಗೈಸ್, ಇದು
ಎರಡು ಪ್ಯಾಕೆಟ್ ತಂದೆ ರೀ ಎಣ್ಣೆ.
ಇಷ್ಟು ತಗೊಂಡ್ವಿ ಗೈಸ್, ನೋಡಿ ಇಲ್ಲಿ
ದೇವರೆಣ್ಣೆ ಎರಡು ತಂದೆ, ಒಂದು ಈಶ್ವರಿಗೆ ಒಂದು ಪ್ಯಾಕೆಟ್ ಕೊಡ್ತೀನಿ. ಅವಳ ಕಾಸ.
ಗೈಸ್. ನಮ್ಮನೆಯ ಮಲ್ಟಿ ಟ್ಯಾಲೆಂಟೆಡ್ ಫೆಲೋ ನಮ್ಮಮ್ಮಗೆ ಐಬ್ರೋ ಮಾಡ್ತಿದ್ದಾಳೆ ಆ್ಯಂಡ್ ನಾನು ಮಲ್ಕೊಂಡಿದ್ದೀನಿ ಗೈಸ್. ಸೊ ಎಸ್, ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. Thank you so much for watching. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವಿಡಿಯೋ ಅಲ್ಲಿ. ಬಾಯ್.